ಓಂ ತುಳಸಿಯೇ ನಮಃ. ಓಂ ನಮೋ ನಾರಾಯಣಾಯ ನಮಃ. ಎಲ್ಲರಿಗೂ ನಮಸ್ಕಾರ. ರಹಸ್ಯ ವೇದದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ಇಂದು ನವೆಂಬರ್ 2, 2025, ಕಾರ್ತಿಕ ಮಾಸದ ಅತ್ಯಂತ ಪವಿತ್ರವಾದ ದಿನ, ಕ್ಷೀರಾಬ್ದಿ ದ್ವಾದಶಿ. ಇದೇ ದಿನ ನಾವು ತುಳಸಿ ಮಾತೆಯನ್ನು ಸಾಕ್ಷಾತ್ ಮಹಾವಿಷ್ಣುವಿಗೆ ಧಾರೆ ಎರೆದು ಕೊಡುವ ತುಳಸಿ ವಿವಾಹವನ್ನು ಆಚರಿಸುತ್ತೇವೆ. ನಿಮ್ಮ ಮನೆಯಲ್ಲಿ ಹಣ ನಿಲ್ಲುತ್ತಿಲ್ಲವೇ? ಮದುವೆ ವಯಸ್ಸಿಗೆ ಬಂದರೂ ಕಂಕಣ ಬಲ ಕೂಡಿ ಬರುತ್ತಿಲ್ಲವೇ? ಸಂತಾನ ಭಾಗ್ಯಕ್ಕಾಗಿ ದೇವರಿಗೆ ಹರಕೆ ಹೊತ್ತು ದೇವಸ್ಥಾನಗಳನ್ನು ಸುತ್ತುತ್ತಿದ್ದೀರಾ? ಹಾಗಿದ್ದರೆ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಒಂದೇ ದಿನದಲ್ಲಿ ಪರಿಹಾರ ನೀಡುವ ಮಹಾಶಕ್ತಿ ಇರುವುದು ಈ ಕ್ಷೀರಾಬ್ದಿ ದ್ವಾದಶಿಯ ಪೂಜೆಯಲ್ಲಿ. ಈ ದಿನ ಸಾಕ್ಷಾತ್ ಮಹಾವಿಷ್ಣು, ಮಹಾಲಕ್ಷ್ಮಿ ಮತ್ತು 33 ಕೋಟಿ ದೇವತೆಗಳು ತುಳಸಿ ಮತ್ತು ನೆಲ್ಲಿಕಾಯಿ ಗಿಡದಲ್ಲಿ ಬಂದು ನೆಲೆಸಿರುತ್ತಾರೆ. ಇಂದಿನ ವಿಡಿಯೋದಲ್ಲಿ ನಿಮ್ಮ ಜೀವನದ ಎಲ್ಲ ಕಷ್ಟಗಳನ್ನು ಕರಗಿಸಿ ಸೌಭಾಗ್ಯ ಮತ್ತು ಐಶ್ವರ್ಯವನ್ನು ಕರುಣಿಸುವ ಅತ್ಯಂತ ಶಕ್ತಿಶಾಲಿ ಮತ್ತು ರಹಸ್ಯವಾದ ತುಳಸಿ ಪೂಜಾ ವಿಧಾನ ಮತ್ತು ಪರಿಹಾರಗಳನ್ನು ತಿಳಿಸಿಕೊಡುತ್ತೇನೆ. ನಿಮ್ಮ ಭಾಗ್ಯದ ಬಾಗಿಲು ತೆರೆಯಬೇಕೆಂದರೆ ಈ ವಿಡಿಯೋವನ್ನು ಒಂದು ಕ್ಷಣವೂ ತಪ್ಪಿಸದೆ ಸಂಪೂರ್ಣವಾಗಿ ನೋಡಿ. ಪುರಾಣಗಳ ಪ್ರಕಾರ ಕಾರ್ತಿಕ ಶುಕ್ಲ ದ್ವಾದಶಿಯ ದಿನದಂದೇ ದೇವತೆಗಳು ಮತ್ತು ಅಸುರರು ಕ್ಷೀರಸಾಗರವನ್ನು ಮಥಿಸಲು ಪ್ರಾರಂಭಿಸಿದರು. ಇದೇ ದಿನ ಮಂಥನ ಪೂರ್ಣಗೊಂಡು ಮಹಾಲಕ್ಷ್ಮಿ, ಕಾಮಧೇನು, ಕಲ್ಪವೃಕ್ಷ ಮತ್ತು ಕೊನೆಯಲ್ಲಿ ಅಮೃತ ಕಲಶವನ್ನು ಹಿಡಿದು ಧನ್ವಂತರಿಯು ಉದ್ಭವಿಸಿದನು. ಹೀಗಾಗಿ ಈ ದಿನಕ್ಕೆ ಕ್ಷೀರಾಬ್ದಿ ದ್ವಾದಶಿ ಎಂದು ಹೆಸರು ಬಂತು. ಮಹಾವಿಷ್ಣುವು ಈ ದಿನ ಯೋಗನಿದ್ರೆಯಿಂದ ಎಚ್ಚರಗೊಂಡು ಲಕ್ಷ್ಮೀದೇವಿಯೊಂದಿಗೆ ಭೂಲೋಕಕ್ಕೆ ಬಂದು ಭಕ್ತರನ್ನು ಅನುಗ್ರಹಿಸುತ್ತಾನೆ ಎಂದು ನಂಬಲಾಗಿದೆ. ಈ ದಿನ ಮಾಡುವ ಪೂಜೆ, ದಾನ, ಜಪಗಳಿಗೆ 1000 ಪಟ್ಟು ಹೆಚ್ಚು ಫಲ ಸಿಗುತ್ತದೆ. ವಿಷ್ಣು ಮತ್ತು ಲಕ್ಷ್ಮಿಯನ್ನು ಒಟ್ಟಿಗೆ ಪೂಜಿಸುವುದರಿಂದ ಬಡತನ ನಿವಾರಣೆಯಾಗಿ ಮನೆಯಲ್ಲಿ ಧನ ಧಾನ್ಯ ವೃದ್ಧಿಯಾಗುತ್ತದೆ. ತುಳಸಿ ವಿವಾಹದ ಹಿಂದಿರುವ ರಹಸ್ಯ ಮತ್ತು ಕಥೆ ಏನೆಂದು ನೋಡೋಣ. ತುಳಸಿಯು ಪೂರ್ವಜನ್ಮದಲ್ಲಿ ವೃಂದ ಎಂಬ ಮಹಾ ಪತಿವ್ರತೆಯಾಗಿದ್ದಳು. ಅವಳ ಪತಿ ರಾಕ್ಷಸ ರಾಜನಾದ ಜಲಂಧರ. ವೃಂದಾಳ ಪಾತಿವ್ರತ್ಯ ಶಕ್ತಿಯೇ ಜಲಂಧರನಿಗೆ ರಕ್ಷಾಕವಚವಾಗಿತ್ತು. ಅವನನ್ನು ಯಾರೂ ಸೋಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ದೇವತೆಗಳ ಕೋರಿಕೆಯ ಮೇರೆಗೆ ಮಹಾವಿಷ್ಣುವು ಜಲಂಧರನ ರೂಪವನ್ನು ಧರಿಸಿ ವೃಂದಾಳ ಪಾತಿವ್ರತ್ಯಕ್ಕೆ ಭಂಗ ತಂದನು. ಇದರಿಂದ ಜಲಂಧರನು ಯುದ್ಧದಲ್ಲಿ ಮರಣ ಹೊಂದಿದನು. ಸತ್ಯ ತಿಳಿದ ವೃಂದಾಳು ವಿಷ್ಣುವಿಗೆ ನೀನು ಕಲ್ಲಾಗು ಎಂದು ಶಾಪ ನೀಡಿದಳು. ನಂತರ ವಿಷ್ಣುವು ಆ ಶಾಪವನ್ನು ಸ್ವೀಕರಿಸಿ ಸಾಲಿಗ್ರಾಮ ಶಿಲೆ ಆದನು.
ವೃಂದಾಳು ತನ್ನ ದೇಹವನ್ನು ತ್ಯಜಿಸಿದಾಗ ಅವಳ ಭಸ್ಮದಿಂದ ತುಳಸಿ ಗಿಡ ಹುಟ್ಟಿತು. ಆಗ ವಿಷ್ಣುವು ಅವಳಿಗೆ ವರವನ್ನು ನೀಡಿ, ನೀನು ತುಳಸಿಯಾಗಿ ಜನಿಸಿ ನನಗೆ ಅತ್ಯಂತ ಪ್ರಿಯಳಾಗುವೆ ಎಂದು ವರ ನೀಡಿದನು. ನಿನ್ನನ್ನು ಪೂಜಿಸದೆ ನನಗೆ ಸಲ್ಲಿಸುವ ಯಾವುದೇ ಪೂಜೆ ಅಪೂರ್ಣ. ಪ್ರತಿ ವರ್ಷ ಈ ಕಾರ್ತಿಕ ದ್ವಾದಶಿಯಂದು ನಾನು ನಿನ್ನನ್ನು ವಿವಾಹವಾಗುತ್ತೇನೆ ಎಂದು ಹೇಳಿದನು. ಅಂದಿನಿಂದ ತುಳಸಿ ವಿವಾಹವನ್ನು ಆಚರಿಸಲಾಗುತ್ತದೆ. ಕರ್ನಾಟಕದ ಮನೆಗಳಲ್ಲಿ ತುಳಸಿ ಕಟ್ಟೆಯನ್ನು ಸುಣ್ಣ ಬಣ್ಣಗಳಿಂದ ಅಲಂಕರಿಸಿ ರಂಗೋಲಿ ಹಾಕುತ್ತಾರೆ. ತುಳಸಿ ಗಿಡಕ್ಕೆ ಸೀರೆ, ಬಳೆ, ಆಭರಣಗಳಿಂದ ಅಲಂಕಾರ ಮಾಡುತ್ತಾರೆ. ವಿಷ್ಣುವಿನ ಸಂಕೇತವಾಗಿ ಸಾಲಿಗ್ರಾಮ ಅಥವಾ ಕೃಷ್ಣನ ವಿಗ್ರಹವನ್ನು ತುಳಸಿ ಗಿಡದ ಬಳಿ ಇಡುತ್ತಾರೆ. ತುಳಸಿ ಗಿಡದ ಒಂದು ಕೊಂಬೆಗೆ ನೆಲ್ಲಿಕಾಯಿ ಗಿಡದ ಕೊಂಬೆಯನ್ನು ಸೇರಿಸಿ ಕಟ್ಟುತ್ತಾರೆ. ನೆಲ್ಲಿಕಾಯಿ ಗಿಡದಲ್ಲಿ ಲಕ್ಷ್ಮಿ ಮತ್ತು ತುಳಸಿಯಲ್ಲಿ ವಿಷ್ಣು ನೆಲೆಸಿರುತ್ತಾನೆ ಎಂಬ ನಂಬಿಕೆ ಇದೆ. ಈ ದಿನ ವಿಶೇಷವಾಗಿ ಅವಲಕ್ಕಿ, ಬೆಲ್ಲ ಮತ್ತು ತೆಂಗಿನಕಾಯಿಯ ತಿನಿಸುಗಳನ್ನು ಮಾಡಿ ನೈವೇದ್ಯ ಮಾಡುತ್ತಾರೆ. ಕೆಲವು ಕಡೆ ಚಕ್ಕಲಿ, ಕೋಡುಬಳೆ ಮತ್ತು ಸಿಹಿ ತಿಂಡಿಗಳನ್ನು ಸಹ ಮಾಡುತ್ತಾರೆ. ಸಂಜೆ ದೀಪಗಳನ್ನು ಹಚ್ಚಿ ಮಂಗಳಾರತಿ ಮಾಡಿ ನೆರೆಹೊರೆಯವರಿಗೆ ಪ್ರಸಾದ ಹಂಚುತ್ತಾರೆ. ಅತ್ಯಂತ ಶಕ್ತಿಶಾಲಿ ಮತ್ತು ಪರಿಣಾಮಕಾರಿ ಪರಿಹಾರಗಳನ್ನು ನೋಡೋಣ. ಶೀಘ್ರ ವಿವಾಹಕ್ಕಾಗಿ ಕಂಕಣ ದೋಷ ನಿವಾರಣೆಗಾಗಿ ಏನು ಪರಿಹಾರ ಮಾಡಬೇಕೆಂದು ನೋಡೋಣ. ಅತ್ಯಂತ ಶುಭ ಮುಹೂರ್ತ ತುಳಸಿ ವಿವಾಹಕ್ಕಾಗಿ ಇಂದು ಸಂಜೆ ಇರುವುದು 7:30ರಿಂದ 8:30ರವರೆಗೆ. ತುಳಸಿ ವಿವಾಹದ ದಿನ ಅಂದರೆ ಇಂದು ಸಂಜೆ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿ ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮ ಹೂವುಗಳಿಂದ ಅಲಂಕಾರ ಮಾಡಿ ತುಳಸಿ ದೇವಿಗೆ ಒಂದು ಕೆಂಪು ಸೀರೆಯನ್ನು ಅಥವಾ ಕೆಂಪು ವಸ್ತ್ರ ಸಮರ್ಪಿಸಿ. ನಿಮ್ಮ ಬಲಗೈಯಲ್ಲಿ ಸ್ವಲ್ಪ ಅರಿಶಿನ ಕೊಂಬು, 1 ರೂಪಾಯಿ ನಾಣ್ಯ ಮತ್ತು ಒಂದು ಅಡಿಕೆಯನ್ನು ಇಟ್ಟುಕೊಂಡು ನಿಮ್ಮ ವಿವಾಹದ ಸಂಕಲ್ಪವನ್ನು ಮಾಡಿಕೊಳ್ಳಿ. ನಂತರ ಈ ವಸ್ತುವನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ತುಳಸಿ ಗಿಡದ ಕೊಂಬೆಗೆ ಪ್ರೀತಿಯಿಂದ ಕಟ್ಟಬೇಕು. ಮೇಲೆ ತಿಳಿಸಿರುವ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಓಂ ವೃಂದಾಯೈ ತುಳಸಿ ದೇವೈ ಚ ಪ್ರಿಯಾಯೈ ಕೇಶವಸ್ಯ ಚ ವಿಷ್ಣು ಭಕ್ತಿ ಪ್ರದೇ ದೇವಿ ಸತ್ಯವತೈ ನಮೋ ನಮಃ. ಈ ಮಂತ್ರದ ಅರ್ಥ ಕೇಶವನಿಗೆ ಪ್ರಿಯಳಾದ ವೃಂದಾ ಸ್ವರೂಪಿಣಿಯಾದ ವಿಷ್ಣು ಭಕ್ತಿಯನ್ನು ಕರುಣಿಸುವ ಸತ್ಯವತಿಯಾದ ತುಳಸಿ ದೇವಿಗೆ ನಾನು ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ ಎಂಬುದು ಅರ್ಥ. ಈ ರೀತಿ ಮಾಡುವುದರಿಂದ ವಿವಾಹದ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ಶೀಘ್ರದಲ್ಲೇ ಕಂಕಣ ಬಲ ಕೂಡಿ ಬರುತ್ತದೆ. ಸಂತಾನ ಭಾಗ್ಯ ಮತ್ತು ಐಶ್ವರ್ಯ ವೃದ್ಧಿಗಾಗಿ ಈ ದಿನ ತುಳಸಿ ಗಿಡದ ಬುಡದಲ್ಲಿ ನೆಲ್ಲಿಕಾಯಿ ಗಿಡದ ಸಣ್ಣ ಕೊಂಬೆಯನ್ನು ಇಟ್ಟು ಎರಡಕ್ಕೂ ಸೇರಿಸಿ ಪೂಜೆ ಮಾಡಿ. ಮಹಾವಿಷ್ಣುವಿಗೆ ಪ್ರಿಯವಾದ ಅವಲಕ್ಕಿ ಮತ್ತು ಬೆಲ್ಲವನ್ನು ನೈವೇದ್ಯ ಮಾಡಿ. ಪೂಜೆಯ ನಂತರ ಆ ಪ್ರಸಾದವನ್ನು ಮೊದಲು ದಂಪತಿಗಳು ಸೇವಿಸಿ, ನಂತರ ಮಕ್ಕಳಿಗೆ ಮತ್ತು ಮನೆಯವರಿಗೆ ಹಂಚಬೇಕು.
ಇಂದು ಸಂಜೆ ತುಳಸಿ ಕಟ್ಟೆಯ ಮುಂದೆ ಒಂದು ವರ್ಷದ ಪ್ರತೀಕ ಎಂಬಂತೆ 365 ಬತ್ತಿಗಳನ್ನು ಹಸುವಿನ ತುಪ್ಪದಲ್ಲಿ ನೆನೆಸಿ ಆರತಿ ಬೆಳಗಬೇಕು. ಹೀಗೆ ಮಾಡುವುದರಿಂದ ವರ್ಷವಿಡೀ ಮನೆಯಲ್ಲಿ ಸುಖ, ಶಾಂತಿ, ಐಶ್ವರ್ಯ ನೆಲೆಸುತ್ತದೆ ಮತ್ತು ಸಂತಾನ ದೋಷಗಳು ನಿವಾರಣೆಯಾಗುತ್ತವೆ. ನೋಡಿದ್ರಲ್ಲ ಸ್ನೇಹಿತರೆ, ತುಳಸಿ ಮಾತೆಯ ಮತ್ತು ಕ್ಷೀರಾಬ್ದಿ ದ್ವಾದಶಿಯ ಅಪಾರವಾದ ಮಹಿಮೆಯನ್ನು. ಭಕ್ತಿಯಿಂದ ಒಂದು ಲೋಟ ನೀರು ಅರ್ಪಿಸಿದರೂ ಒಲಿಯುವ ತಾಯಿ ಆ ತುಳಸಿ ಮಾತೆ. ಈ ದಿವ್ಯವಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಮದುವೆ, ಸಂತಾನ ಮತ್ತು ಆರ್ಥಿಕ ಪರಿಸ್ಥಿತಿಯಿಂದ ಬಳಲುತ್ತಿರುವವರು ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಅವರಿಗೂ ಲಕ್ಷ್ಮೀನಾರಾಯಣರ ಕೃಪೆ ದೊರಕಲಿ. ನಮ್ಮ ರಹಸ್ಯ ವೇದದ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ನಿಮ್ಮ ಮನೆಯಲ್ಲಿ ತುಳಸಿ ಪೂಜೆಯನ್ನು ಹೇಗೆ ಆಚರಿಸುತ್ತೀರಿ ಮತ್ತು ನಿಮ್ಮ ಅನುಭವಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವರಿಗೂ ಲಕ್ಷ್ಮೀನಾರಾಯಣ ಅನುಗ್ರಹ ಸದಾ ಇರಲಿ. ನಮಸ್ಕಾರ.